ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಶೀತಕ್ಕೆ ಒಂದು ಕಷಾಯ ಮಾಡ್ತಾಯಿದ್ದೀನಿ. ಅದಕ್ಕೆ ಈ ದೊಡ್ಡಪತ್ರೆ ತುಂಬ ಸಹಾಯಕಾರಿ. ಇದು ಈ ದೊಡ್ಡಪತ್ರೆ ಮತ್ತು ಕೆಲವು ಸಾಮಗ್ರಿಗಳನ್ನ ಹಾಕಿ ನಾನು ಒಂದು ಕಷಾಯ ಮಾಡ್ತಾಯಿದ್ದೀನಿ. ಈ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ತುಂಬ ಶೀತ ಆಗುತ್ತೆ, ಅದಕ್ಕೋಸ್ಕರ ಇದರ ಉಪಯೋಗ ತುಂಬ ಒಳ್ಳೆಯದು. ಮತ್ತು ಇದು ತುಳಸಿ, ಇದು ಶ್ರೀ ತುಳಸಿ ತೊಗೊಂಡಿದ್ದೀನಿ. ಕೃಷ್ಣ ತುಳಸಿ ಇರುತ್ತೆ, ಅದು ತುಂಬ ಒಳ್ಳೆಯದು. ಅದು ಸಿಕ್ಕಿಲ್ಲ, ಅದಕ್ಕೆ ಶ್ರೀ ತುಳಸಿ ತೊಗೊಂಡಿದ್ದೀನಿ. ಈ ದೊಡ್ಡಪತ್ರೆ ಏನಿದೆ, ನಮಗೆ ಅಲರ್ಜಿಯಾಗಿ ಮೈನೋವೇ ಆದಾಗ ಒಂದೆರಡು ಎಲೆಗಳನ್ನ ಅಲ್ಲಲ್ಲಿ ಅಗೆದು ಜಗದು ಆ ರಸ ಕುಡಿದು ತಿಂದರೆ ತುಂಬ ಪ್ರಯೋಜನ ಇದೆ. ಅದು ನನ್ನ ಅನುಭವ. ಈಗ ಇದನ್ನು ಒಂದು ಸ್ವಚ್ಛವಾದ ನೀರಿನಲ್ಲಿ ತೊಳ್ಕೋಬೇಕು. ನಾವು ಒಂದು 4-5 ವರ್ಷದ ಮಕ್ಕಳಿಗೂ ಸಹ ಈ ಕಷಾಯನ ಕೊಡ್ಬೋದು. ನಮ್ಮನೆಗೂ ಸ್ವಲ್ಪ ಎಲ್ಲರಿಗೂ ಶೀತ ಆಗಿದೆ, ಅದಕ್ಕೆ ನಾನು ಮಾಡ್ತಾಯಿದ್ದೀನಿ. ಈ ದೊಡ್ಡಪತ್ರೆ ಏನಿದೆ, ಒಂದು ಕಡ್ಡಿ ತಗೊಂಡೋಗಿ ನೆಟ್ಟರೆ ಇದು ಯಾವುದೋ ಆರೈಕೆನೇ ಇಲ್ಲ. ಇದು ಜಾಸ್ತಿ ಆರೈಕೆ ಕೇಳೋದೇ ಇಲ್ಲ. ಸ್ವಲ್ಪ ನೀರು ಹಾಕಿದ್ರೆ ಸಾಕು, ಅಷ್ಟು ಭೋಗವಾಗಿ ಬರುತ್ತೆ. ಇದರ ಉಪಯೋಗನ ನಾವು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದೀವಿ. ನೀವು ಎಲ್ಲಾದರೂ ಸಿಕ್ಕರೆ ಈ ಗಿಡನ ತಗೊಂಡೋಗಿ ಒಂದು ಹಾಕ್ಕೊಳ್ಳಿ, ತುಂಬ ಒಳ್ಳೆಯ ಔಷಧ ಇದು. ನಮ್ಮ ಪಾಪು ಒಂದು ಹಂಗೆ ತಿಂದ್ಬಿಡೋದು. ಈಗ ಕಷಾಯ ಮಾಡಿ ಕುಡಿಸ್ತಾ ಇರ್ತೀವಿ ಆಗಾಗ್ಗೆ, ನಾವು ಕುಡಿತಿರ್ತೀವಿ. ಪತ್ರೆ ಎಲೆ ಇದೆಯಲ್ಲ, ಇದು ಹಸಿ ರಸ ತಕ್ಕೊಳಕ್ಕೆ ಬರಲ್ಲ, ಅದಕ್ಕೆ ನಾನು ಬಿಸಿ ಮಾಡ್ಕೊಂಡು ಈ ರಸನ ತಕ್ಕೊತೀನಿ. ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು. ಹಾಸ್ಕೊಂಡಿದ್ದೀನಿ ಏನು ತುಳಸಿ ಮತ್ತು ದೊಡ್ಡಪತ್ರೆನ ಸ್ವಲ್ಪ ತಣ್ಣಗಾಗಿ ಬಿಡಬೇಕು. ರಸ ತಕ್ಕಬೇಕಲ್ಲ, ಬಿಸಿ ಇರುತ್ತೆ, ಅದಕ್ಕೆ ತಣ್ಣಗಾಗಿ ಬಿಡ್ತೀನಿ. ಈಗ ಸೊಪ್ಪು ಬಿಸಿ ಇರೋಂಥ ಸೊಪ್ಪು ಹಾಕ್ಕೊಂಡಿದ್ದೆ. ಇದನ್ನು ರಸ ತಕ್ಕೊಳಕ್ಕೋಸ್ಕರ ಕೈಯಲ್ಲಿ ನೋಡಿ ಎಷ್ಟು ಚೆನ್ನಾಗಿ ರಸ ಬರ್ತಾ ಇದೆ. ನಾವು ಹಸಿದ್ರಲ್ಲೇ ರಸ ಬರಲ್ಲ ಇದು. ಏನು ತುಳಸಿ ರಸ ಮತ್ತು ದೊಡ್ಡಪತ್ರೆ ರಸ ತಕ್ಕೊಂಡಿದ್ದೀನಿ ನಾನು. ಇದನ್ನು ಇನ್ನೊಂದು ಕಷಾಯ ಮಾಡೋಕ್ಕೆ ಇದನ್ನು ಸೇರಿಸ್ತೀನಿ ಕಷಾಯಕ್ಕೆ. ಈಗ ತುಂಬ ಗಾಳಿ ಕಾಲ, ಎಲ್ಲ ಕಡೆ ಗಾಳಿ ಬೀಸ್ತಾ ಇದೆ. ಎಲ್ಲ ಪ್ರತಿಯೊಬ್ಬರಿಗೂ ಈ ಶೀತ ಬಾಧೆ ಕಾಡ್ತಾನೆ ಇರುತ್ತೆ. ಏನೋ ಮನೆಯಲ್ಲಿ ಒಂದು ಉಪಶಮನ ಮಾಡ್ಕೊಳ್ಳೋಕ್ಕೋಸ್ಕರ ಇಂಥ ಕಷಾಯನ ಮಾಡ್ಕೊಂಡು ಕುಡಿಬೇಕು. ಒಂದು ಶುಂಠಿ ಪೀಸ್ ತೊಗೊತೀನಿ, ಅದನ್ನು ಸಿಪ್ಪೆ ತಕ್ಕಬೇಕು ಕ್ಲೀನಾಗಿ. ಕಷಾಯ ಮಾಡೋಕ್ಕೋಸ್ಕರ ಅದಕ್ಕೆ ಬೇಕಾಗಿರೋದು ಕಾಳು ಮೆಣಸು, ಒಂದು 10-12 ಕಾಳು ಮೆಣಸು ತೊಗೊಂಡಿದ್ದೀನಿ. ಅದನ್ನು ಪುಡಿ ಮಾಡೋದು ಬೇಡ, ಸುಮ್ಮನೆ ಎರಡು ಹೋಳು ಮಾಡ್ಕೊಳ್ಳೋಣ.
ಅರ್ಧ ಸ್ಪೂನು ಧನಿಯಾ ತೊಗೊತೀನಿ. ಇದನ್ನು ಅಷ್ಟೇ 2 ಹೋಳು ಮಾಡ್ಕೊಳ್ಳೋಣ. ಇಷ್ಟು ಹೋಳು ಮಾಡ್ಕೊಂಡಿದ್ದೀನಿ. ಇದೊಂದು 3 ಇಂಚು ಶುಂಠಿ ಇದೆ, ಇಷ್ಟು ತೊಗೊಂಡಿದ್ದೀನಿ ನಾನು. ಇದನ್ನು ಸ್ವಲ್ಪ ಜಜ್ಕೋಬೇಕು. ಈ ಕಪ್ಪಲ್ಲಿ ದೊಡ್ಡ 2 ಲೋಟದಲ್ಲಿ ನೀರು ತಗೊತೀನಿ.
2 ಕಪ್ ನೀರು.
ಏನು ಕುದೀತಾ ಇರೋಂಥ ನೀರಿಗೆ ಶುಂಠಿ, ಮೆಣಸು ಮತ್ತು ಧನಿಯಾ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು.
ಕುದಿಸ್ಬೇಕು.
ನಮ್ಮ ಪಾಪ ಕುಡ್ಸಕ್ಕೀಗ.
ಹೌದು.
ಈಗ ಸಣ್ಣೂರಲ್ಲಿ ಚೆನ್ನಾಗಿ ರಸ ಬಿಟ್ಕೊಳ್ಳೋ ತನಕ ಕುದೀತಾ ಇರಬೇಕದು.
ಬಾನದಾಲಿಯಲ್ಲಿ ಸುಳೆ ಜಾಲಿ ಓಡ, ಚಂದ ಮೇಲೆ ಬಂದ, ನೀನು ಗುಟ್ಟಾಲಿ ಅಂದ, ನೋಡು ಎಂಟು ಚಂದ, ಲಾಟೆ ಆಯ್ತು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಯಾರು ಹೇಳ್ಕೊಟ್ರಪ್ಪ?
ಅದು ಮ್ಯಾಮ್ ಹೇಳ್ಕೊಟ್ಟಿದ್ದು.
ಯಾವ ಮ್ಯಾಮು?
ಅದು ಚಲ್ಲಿ ಹೇಳ್ಕೊಟ್ಟಿದ್ದು.
ಹೌದಾ, ನಿಮ್ಮ ಸ್ಕೂಲಲ್ಲ?
ಹೌದು.
ಚೆನ್ನಾಗಿ ನೀರು ಕುದ್ದಿದೆ, ಎಲ್ಲ ರಸ ಬಿಟ್ಕೊಂಡಿದೆ. ಅದಕ್ಕೆ ಸ್ವಲ್ಪ ಅರಿಶಿನ ಕೊನೆ ಹಾಕ್ತೀನಿ ನಾನು. ಜಾಸ್ತಿ ಇದು ಕುದಿಸೋದು ಬೇಡ, ಶುಂಠಿ ಕುದಿಸ್ದಂಗೆ ಇದನ್ನು ಕುದಿಸೋದು ಬೇಡ ಅಂತ ನಾನು ಒಂಚೂರು ಸ್ವಲ್ಪ ಬೆಲ್ಲ ಹಾಕ್ತೀನಿ. ದೊಡ್ಡಪತ್ರೆ ಮತ್ತು ತುಳಸಿ ರಸನ ಇದಕ್ಕೆ ಹಾಕ್ತೀನಿ. ಇದನ್ನೇನು ಜಾಸ್ತಿ ಕುದಿಸೋದು ಬೇಕಾಗಿಲ್ಲ, ಯಾಕಂದರೆ ಬೆಚ್ಚಗೆ ಮಾಡ್ಕೊಂಡಿತ್ತಲ್ಲ ಅದಕ್ಕೆ. ಒಲೆ ಆಫ್ ಮಾಡಿ ಇದನ್ನು ಶೋಧಿಸ್ಕೋಬೇಕು. ಈ ಥರ ಒಂದೊಂದು ಲೋಟದಲ್ಲಿ ಒಂದು 3 ಟೈಮು ಕುಡಿಬೇಕು ಇದನ್ನು. ಎಷ್ಟು ಉಪಶಮನ ಆಗುತ್ತೆ ಅಂದರೆ, ಈ ಗಂಟ್ಲಲ್ಲಿ ಏನಾದರೂ ಕಿರಿಕಿರಿ ಮಾಡ್ತಾ ಇರುತ್ತೆ, ಆವಾಗ ಈ ನೆಗಡಿಗೆ ಮತ್ತು ಕೆಮ್ಮು ಇಷ್ಟಕ್ಕೂ ಮಾತ್ರ ಇದು ಉಪಶಮನ ಆಗುವಂಥ ಕಷಾಯ. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಜೇನುತುಪ್ಪ ಸೇರಿಸ್ತೀನಿ, ಯಾಕೆಂದರೆ ಇದನ್ನು ಕಾಯಿಸಬಾರ್ದು. ನಾವು ಯಾವಾಗಲೂ ಮಾಡ್ತಾ ಇರೋ ಅಂಥ ಈ ಮನೆ ಮದ್ದನ್ನೇ ನಾನು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ.
ಸ್ವಲ್ಪ ಬಿಸಿ ಬಿಸಿ ಇದ್ದಾಗಲೇ ಇದನ್ನು ಕುಡಿದ್ರೆ ಒಳ್ಳೆಯದು. ಈ ಮನೆ ಮದ್ದಿನ ಕಷಾಯ ತುಂಬ ಪ್ರಯೋಜನ ಅಂತ ಹೇಳಿ ಈ ವಿಡಿಯೋದಲ್ಲಿ ಮಾಡಿದ್ದೀವಿ. ಯಾಕೆ ನಾವು ಉಪಯೋಗ ಮಾಡ್ಕೋಬೋದಾಯಿತು ನೋಡಿ. ನಿಮಗೂ ಏನಾದರೂ ಈ ದೊಡ್ಡಪತ್ರೆ ಈ ತುಳಸಿ ರಸದಲ್ಲಿ ಮಾಡಿ ಮನೆಗೆ ಮತ್ತು ಮಕ್ಕಳಿಗೆ ಇದನ್ನು ಕೊಡ್ಬೋದು. ಇದು ಉಪಶಮನಕಾರಿ ಅಂತ ಹೇಳ್ಬೋದು. ಈ ಸಡನ್ನಾಗಿ ಈಗ ಒಂದು ಮಾತ್ರೆ ತಗೊಂಡು ರಿಲೀಫ್ ಮಾಡೋದಕ್ಕಿಂತ ಈ ಕಷಾಯನ ಒಂದು ಲೋಟ ಕುಡಿದ್ರೆ ಸ್ವಲ್ಪ ರಿಲೀಫ್ ಕೊಡುತ್ತೆ ಇದು. ನಮಗೇನಾದರೂ ಕೆಮ್ಮು ಶೀತ ಆಗಿದ್ದರೆ ನೀವು ಒಂದು ಸಲ ಮಾಡಿ ಇದನ್ನು ಟ್ರೈ ಮಾಡಿ. ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.